ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರ ಅನ್ಕೋತೀನಿ. ನಾನು ಕೂಡ ಆರಾಮದೀನಿ ನೋಡಿರಿ ಸ್ನೇಹಿತರೆ. ಬರ್ರಿ, ಇವಾಗ ಮೇಕೆಗೆ ಮೇವು ಹಾಕ್ತಾ ಇದ್ದಾರೆ ನೋಡ್ರಿ ನಮ್ಮ ಮನ್ಯಾಗ. ಸಂಜೆ ಬ್ಲಾಗು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ ಅಂತೇಳಿ ಮಾಡ್ಕೋತಾ ಇದ್ದೀನಿ ನೋಡಿರಿ. ಮೇಕೆಗಳು ಯಾರಿಗೆ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಸ್ನೇಹಿತರೆ. ನೋಡಿರಿ, ಸಣ್ಣ ಇರ್ಲಕ್ಕೆ ಮೇಕೆ ತರ್ತಾರಂತ್ರಿ. ಮೇಕೆ ತಂದುಬಿಟ್ಟು ಸಾಕಿ ಮತ್ತು ಬೇರೆ ಕಡೆ ಮಾರಿಬಿಡ್ತಾರೆ ರೀ. ಮತ್ತು ಅವು ಮಾರಿದ್ಮ್ಯಾಗ ಮತ್ತು ಸಣ್ಣ ಮೇಕೆ ತಂದು ಮತ್ತು ಚೆನ್ನಾಗಿ ಸಾಕಿಬಿಟ್ಟು ಅವಕ್ಕೆ ಮೇವು ಅದು ತಿನ್ನಿಸಿ ದೊಡ್ಡ ಮಾಡಿ ಮತ್ತು ಮಾರ್ತಾರೆ ನೋಡಿರಿ ಸ್ನೇಹಿತರೆ. ತಂದುಬಿಟ್ಟು ಸಾಕಿ ಮಾರೋದಂತ್ರಿ ಈ ಕಡೆ. ಅದಕ್ಕೆ ನಾವು ಅದೇ ಕೆಲಸನೇ ಮಾಡ್ತಾಯಿದ್ದೀವಿ ನೋಡಿರಿ ಸ್ನೇಹಿತರೆ. ಅವಕ್ಕೆ ಮೇಕೆಗಳಿಗೆ ಮೇವು ಹಾಕೋದು ರೀ, ನೀರು ಕೊಡ್ಸೋದು, ಅವಕ್ಕೆ ತಪ್ಪಲು ಹಾಕೋದು ಮೂರು ಟೈಮು. ಮೇಕೆಗಳು ನೋಡಿಕೊಂಡು ಇರೋದು ನೋಡಿರಿ ಸ್ನೇಹಿತರೆ. ಹೊಲದ ಕೆಲಸ, ಮೇಕೆ ಕೆಲಸ, ಮೇವು ಹಾಕೋದು, ಅದು ಕೆಲಸನೂ ಭಾಳ ಆಗ್ಯದ ರೀ ಸ್ನೇಹಿತರೆ. ಮೇಕೆಗಳು ನೋಡ್ಕೋದು, ಹೊಲ್ದ ಕೆಲಸ ಮಾಡೋದು ಎಲ್ಲನೂ ಜಾಸ್ತಿ ಐತ್ರಿ ಸ್ನೇಹಿತರೆ. ಏನು ಮಾಡೋದು ರೀ, ನಾವು ಬೇರೆ ಊರಲ್ಲಿ ಇದ್ದೀವಲ್ಲ ರೀ, ಅದಕ್ಕೆ ಕೆಲಸ ಮಾಡೋಕ್ಕಂತ ಬಂದೀವಲ್ಲ ರೀ ಸ್ನೇಹಿತರೆ. ನೋಡ್ಬೋದು ರೀ, ಇವಾಗ ಬೆಳಗ್ಗೆನೇ ನಾನು ಬೇಗ ಎದ್ಬಿಟ್ಟು ರೊಟ್ಟಿ ಅದು ಅಡುಗೆ ಮಾಡಿ ಇವಾಗ ಹೊಲಕ್ಕೆ ಹೋಗ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡಿರಿ, ನೀರು ಎಷ್ಟೊಂದು ಅದಾವೆ ರೀ ಹೊಲದ ಬಾಜು, ಬೇರೆ ಹೊಲದಲ್ಲೇ ಬಾಜುನೇ ಅಷ್ಟೊಂದು ನೀರು ಅದಾವೆ ರೀ ಸ್ನೇಹಿತರೆ. ಇವಾಗ ನಾನು ಹೊಲಕ್ಕೆ ಬಂದೆ ನೋಡಿರಿ. ಇವಾಗ ಹೊಲಕ್ಕೆ ಬಂದಿದ್ದೀನಿ ರೀ. ಅಜ್ಜಿಯವರು ಅವಾಗ 8 ಗಂಟೆ ಬಂದಾರೆ ರೀ. ನಾನು 10 ಗಂಟೆಗೆ ಬರ್ತೀನಿ ರೀ. ಬೇಗ ಅಡುಗೆ ಆಗೋದಿಲ್ಲಲ್ಲ ರೀ. ನಾನು ಮನೆಯಿಂದ ಅಡುಗೆ ಮಾಡಿಕೊಂಡು ಹೋಗ್ಬೇಕು ರೀ. ಅವ್ರ ಅಜ್ಜಿಯವರಿಗೆಲ್ಲ ಅವರು ಆಂಟಿಯವರೇ ಹೊಲದವ್ರೆ ಅಡುಗೆ ಮಾಡಿಕೊಂಡು ಬರ್ತಾರೆ ರೀ. ಹಾಗಾಗಿ ಅವ್ರು ಬೇಗ ಬರ್ತಾರೆ ರೀ ಸ್ನೇಹಿತರೆ. ನಾನು ಈಗಷ್ಟೇ ಬಂದಿದ್ದೀನಿ ರೀ. ನಾನು ಇವಾಗ ಬಂದು ಅವ್ರು ಕೂಡ ರಾಗಿ ಕೊಯ್ಬೇಕು ರೀ ಸ್ನೇಹಿತರೆ. ನಾನು ಕೂಡ ಈಗ ಅದಕ್ಕೆ ಅಜ್ಜಿಯವ್ರು ಕೊಯ್ತಾ ಇದ್ದಾರಲ್ಲ ರೀ, ಅದಕ್ಕೆ ನಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ನೋಡ್ಬೋದು ರೀ ಎಲ್ಲರೂ, ಬಿಸಿಲಂತೂ ಭಾಳ ಭಾಳ ಬಿಸಿಲು ಬಿದ್ದದ ನೋಡಿರಿ ಸ್ನೇಹಿತರೆ. 2-3 ದಿವಸ ಅಷ್ಟು ಮಳೆ ಇತ್ತಲ್ಲ ರೀ, ಇವಾಗಂತೂ ಬಿಸಿಲು ಜಾಸ್ತಿನೇ ಆಗ್ಬಿಟ್ಟದ್ರಿ ಸ್ನೇಹಿತರೆ. ರಾಗಿ ನೋಡ್ರಿ ಎಷ್ಟು ಚೆನ್ನಾಗಿ ಕೊಯ್ತಾ ಇದ್ದಾರೆ ರೀ. ನಾನು ಕೂಡ ಕೊಯ್ತಾ ಇದ್ದೀನಿ ರೀ ಸ್ನೇಹಿತರೆ. ನನಗೂ ರಾಗಿ ಕೊಯ್ಯಕ್ಕೆ ಬರ್ತಾನೆ ಇಲ್ಲ ರೀ ಸ್ನೇಹಿತರೆ. ಈಗ ಮೊನ್ನೆ ಅಷ್ಟೇ ಕಲ್ತಿದ್ದೀನಿ ರೀ, ಕೊಯ್ತಾ ಇದ್ದೀನಿ ರೀ ನಾನು ಕೂಡ ರಾಗಿ ರೀ ಸ್ನೇಹಿತರೆ. ನಾವು ಬೇರೆ ಊರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ರೀ ಸ್ನೇಹಿತರೆ. ಏನು ಮಾಡೋದು ರೀ, ಆಯಿತು ಕೆಲಸನೂ ಜಾಸ್ತಿ ಆಗಿಬಿಟ್ಟು ವೀಡಿಯೋ ಕೂಡ ಮಾಡೋಕೆ ಆಗ್ತಾನೆ ಇಲ್ಲ ಸ್ನೇಹಿತರೆ. ಏನು ಮಾಡೋದು ರೀ ಹೇಳ್ರಿ. ಎಲ್ಲರೂ ಕೂಡ ವೀಡಿಯೋಸ್ ಯಾಕೆ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಎಲ್ಲರೂ ಕ್ಷಮಿಸಿಬಿಡ್ರಿ ಸ್ನೇಹಿತರೆ, ನನಗೂ ವೀಡಿಯೋಸು ಮಾಡೋಕೆ ಆಗ್ತಾಯಿಲ್ಲ ರೀ. ಬೆಳಗ್ಗೆನೇ ಜಲ್ದಿ ಎದ್ದು ಅಡುಗೆ ಎಲ್ಲ ಮಾಡಿಕೊಂಡು 10 ಗಂಟೆ ಅಷ್ಟೇ ಹೊಲಕ್ಕೆ ಬರ್ಬೇಕು ರೀ ಸ್ನೇಹಿತರೆ. ಹಾಗಾಗಿ ನನಗೂ ಕೆಲಸ ಪುರ್ಸೊತ್ತೇ ಇಲ್ಲ ರೀ ಸ್ನೇಹಿತರೆ. ಆದರೂ ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಎಲ್ಲರೂ ಕೂಡ ನೋಡಿ ಸ್ನೇಹಿತರೆ. ಬಡವರ ವೀಡಿಯೋ ಇಷ್ಟ ಆದಲ್ಲಿ ಕಮೆಂಟ್ ಮಾಡಿರಿ ಅಂತ ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ವೀಡಿಯೋಸ್ ಎಲ್ಲನೂ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ ಸ್ನೇಹಿತರೆ. ಆದರೆ ದಿನಾಲೂ ಮಾಡೋಕ್ಕಾಗ್ತಾಯಿಲ್ಲ ರೀ, ಎಲ್ಲರೂ ಕ್ಷಮಿಸಿಬಿಡ್ರಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿ. ಜೋಳ ಯಾರಿಗೆ ಇಷ್ಟ ಅಂತ ಕಮೆಂಟ್ ಮಾಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ರೀ.